ಪೂಜ್ಯ ಶ್ರೀ ಜಗದ್ಗುರು ಜ್ಞಾನೇಶ್ವರಿ ಮಾತಾಜಿ ಜಗನ್ಮಾತೆ ಅಕ್ಕಮಹಾದೇವಿ ಅನುಭಾವ ಪೀಠದ ಪೀಠಾಧ್ಯಕ್ಷರು ಧಾರವಾಡ ಅವರು ಡಾಕ್ಟರ್ ಲತಾ ಎಸ್ ಮುಳ್ಳೂರು ರಾಷ್ಟೀಯ ಅಧ್ಯಕ್ಷರು ಸಾವಿತ್ರಿಬಾಯಿ ಫುಲೆ ರಾಷ್ಟೀಯ ಶಿಕ್ಷಕಿಯರ ಫೆಡರೇಷನ್ ನವದೆಹಲಿ ಇವರ ಹುಟ್ಟುಹಬ್ಬವನ್ನು ವಿಶೇಷ ರೀತಿಯಲ್ಲಿ ಆಚರಿಸಲಾಯಿತು ಹುಟ್ಟುಹಬ್ಬದ ವಿಷಯ ತೆಗೆದು ಆಕಸ್ಮಿಕವಾಗಿ ಇವರ ಮನೆಗೆ ಆಗಮಿಸಿದ ಪೂಜ್ಯ ಶ್ರೀ ಜಗದ್ಗುರು ಜ್ಞಾನೇಶ್ವರಿ ಮಾತಾಜಿ ಅವರು ಡಾಕ್ಟರ್ ಲತಾ ಎಸ್ ಮುಳ್ಳೂರು ಅವರಿಗೆ ಆರೋಗ್ಯ ಸಕಲ ಸಂಪತ್ತು ದೊರಕಲಿ ಎಂದು ಶುಭ ಹರಿಸಿದರು ನಂತರ ಅಕ್ಕ ಮಹಾದೇವಿ ಅವರ ಪುಸ್ತಕ ಕೊಟ್ಟು ವಿಶ್ವಗುರು ಬಸವಣ್ಣನವರ ಆಶೀರ್ವಾದ ಸದಾ ಇರಲಿ ಎಂದು ಆಶೀರ್ವದಿಸಿದರು ಇನ್ನು ಅವರೊಂದಿಗೆ ಆಶ್ರಮದ ಮಕ್ಕಳು ಕೂಡ ಆಗಮಿಸಿದರು ಈ ವೇಳೆಯಲ್ಲಿ ಬಸವರಾಜ್ ಆನೆಗುಂದಿ ಸಂಪಾದಕರು ನ್ಯೂಸ್ ಆಗಮಿಸಿ ಹುಟ್ಟುಹಬ್ಬಕ್ಕೆ ಶುಭ ಬೆಳಗಿರಿ ಹರಸಿರಿ ಶುಭವನು ಶ್ರೀ ಶರಣೆಗೆ ಶ್ರೀ ಶರಣೆಗೆ ಶ್ರೀ ಲತಾರವರಿಗೆ ಹುಟ್ಟುಹಬ್ಬದ ಹುಟ್ಟು ಹಬ್ಬದ ಶುಭಾಶಿ ಲತಾಮಳ್ಳೂರವರಿಗೆ ಹುಟ್ಟುಹಬ್ಬದ ಲತಾಮುಳ್ಳೂರವರಿಗೆ ಹುಟ್ಟು ಹಬ್ಬದ ಶುಭಾಶಯ ಲತಾ ಶಿವಾಶಿ ಲತಾಮಳ್ಳೂರವರಿಗೆ ಹುಟ್ಟುಹಬ್ಬದ ಶುಭಾಶಿ ಜೈವರ ಬಸವೇಶ್ವರ जय बसवन सुरभुज जयतु तो महाका गणतेज जयतु तो सिंधु भज क जन बंधु जय इष्टायका रक्षिसु श्री गुरु बसवा रक्षि श्रीआण श्री शरण मेले शुभ हर नाम ಪೂವ ಸೂರ್ಯಾಡೋಣ ಆಯುಷ್ಯ ಆರೋಗ್ಯ ಐಶ್ವರ್ಯ ಸಂತೋಷ ಸಮೃದ್ಧಿ ಸಂತೃಪ್ತಿ ಹರಿದು ತಾಬರಲೆಂದು ಹೂವ ಸೂರ್ಯಾಡೋಣ ಸತಿಥಿ ಸಂಪದ ನಿಮ್ಮದಾಗಲೆಂದು ಸಚಿದಾನಂದನ ಕರುಣೆಯ ಹರಸಿ ಹೂವ ಸೂರ್ಯಾಡೋಣ ಶ್ರೀ ಹೂವ ಸೂರ್ಯಾ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ ಅವ್ರಿಗಿನ್ನೂ ಒಳ್ಳೇದಾಗ್ಲಿ ಅಂತ ನಾವು ಹಾರೈಸಿ ಬರೋಣ ಅಂತ ಹೇಳಿ ಈ ಹುಟ್ಟು ಹಬ್ಬಕ್ಕೆ ನಾವು ಬಂದಿದ್ವಿ ಇವ್ರಿನ್ನೂ ಕೂಡ ಗುರು ಬಸವಣ್ಣನವರು ಹೆಚ್ಚಿನ ಆಯುಷ್ಯ ಆರೋಗ್ಯ ಬಗ್ಗೆ ಸಕಲ ಸಂಪತ್ತು ಕೊಡಲಿ ಅಂತ ಹಾರೈಸಿ ನನ್ನ ಪ್ರೋತ್ಸಾಹ So the Thank you, sir.